ನಾ ಹೇಳಿ ಮಾತಾಡ್ರೆ ನಿನಗಾರ ತಿಳಿ ಬೈತನೋ?
ಏನು ಬೇಗಾರಿ, ನೀ ಹೇಳಿದ ಮಾತಾಡ್ತಿ ಬಂದಿಲ್ಲ, ಅಗದಿ ಚಂದವಾಗಿ ಹೇಳುವಂತ ನಾವು.
ಹಾ ಹಾ ಏನೋ ಇರಪ್ಪಣ, ನನ್ನ ಹೆಸರಾದ್ರೆ ಬ್ಯಾಗಾರಿ ಇರೋದು ನೋಡು.
ಹಾ, ಏನು ಬೇಗಾರಿ, ಇದ್ರೆ ಇರ್ಲಿ, ಒಂದ್ ವರ್ಷಕ್ಕೆ ಏನ್ ಮಾಡಿದಿ ಹೇಳ್ಬೇಕಾಗಿತ್ತು ನೋಡು.
ಹಾ ಹಾ ಏನೋ ಇರಪ್ಪಣ, ಒಂದ್ ವರ್ಷ ಕೇಳ್ತೀವಿ, ಒಂದ್ ವರ್ಷಕ್ಕಾದ್ರೆ ಹನ್ನೆರಡು ತಿಂಗಳಾರ ಮಾಡಿದ ನೋಡು.
ಹಾ, ಏನು ಬೇಗಾರಿ, ಒಂದ್ ವರ್ಷಕ್ಕೆ ಹನ್ನೆರಡು ತಿಂಗಳು ಹೇಳ್ತಿ, ಒಂದ್ ತಿಂಗಳಿಗೆ ಏನ್ ಮಾಡಿದಿ ಹೇಳ್ಬೇಕಾಗಿತ್ತು ನೋಡು.
ಹಾ ಹಾ ಏನೋ ಇರಪ್ಪಣ, ಒಂದ್ ತಿಂಗಳಿಗಾರ ಮೂವತ್ತು ದಿವಸ ಮಾಡ್ಯ ನೋಡು.
ಏನು ಬೇಗಾರಿ, ಒಂದ್ ತಿಂಗಳಿಗೆ ಅಂತ ಮೂವತ್ ದಿವ್ಸ ಮಾಡಿದನಂತಿ, ಒಂದ್ ದಿವ್ಸಕ್ಕೆ ಏನ್ ಮಾಡಿದಿ ಹೇಳ್ಬೇಕಾಗಿತ್ತು ನೋಡು.
ಹಾ ಹಾ ಏನೋ ಇರಪ್ಪಣ, ಈಚೆ ಕಡೆ ಬಾ ಆದ್ರೆ ಹೇಳ್ತಾನ. ಏನೋ ಇರಪ್ಪಣ, ಒಂದ್ ದೂಸ್ಗಾರ ಹನ್ನೆರಡು ತಾಸಾರ ಮಾಡಿದ ನೋಡು.
ಹಾ, ಏನು ಬೇಗಾರಿ, ಒಂದ್ ಒಂದ್ ತಾಸಿಗೆ ಅಂತ ಹನ್ನೆರಡು ಹನ್ನೆರಡು
ಹಾ ಒಂದ್ ದೋಸ್ ಕೇಳೋಣ.
ಒಂದ್ ದಿವ್ಸಕ್ಕೆ ಅಣ್ಣ ಹನ್ನೆರಡು ಹನ್ನೆರಡು ತಾಸು ಐತಿ, ಒಂದ್ ಗಳಿಗೆ ಏನ್ ಮಾಡಿದಿ ಹೇಳ್ಬೇಕಾಗಿತ್ತು ನೋಡು.
ಹಾ ಏನೋ ಇರಪ್ಪಣ, ಒಂದ್ ಕಡೆಗೆ ಯಾರೋ ಮೂರು ಘಟಕ ಮಾಡಿದ ನೋಡು.
ಹಾ, ಏನು ಬೇಗಾರಿ, ಒಂದ್ ಗಳಿಗೆ ಅಂದ್ರೆ ಮೂರು ಘಟಕ ಐತಿ, ಒಂದ್ ಘಟಕಕ್ಕೆ ಏನ್ ಮಾಡಿದಿ ಹೇಳ್ಬೇಕಾಗಿತ್ತು ನೋಡು.
ಹಾ ಹಾ ಏನೋ ಇರಪ್ಪಣ, ಆ ಮಾತಾದ್ರೆ ಈಚೆ ಬಾ ಹೇಳ್ತಾನ.
ಹಾ,
The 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 ಇಲ್ಲಿ ನೋಡ, it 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 ನೋಡ.
ಏನು ಬೇಗಾರಿ, the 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 ಇಟ್ಟಂದ್ರೆ ತಿಳಿದಿಲ್ಲ, ಅತಿ ಚಂದವಾಗಿ ಹೇಳುವಂತ ನಾವು.
ಹಾ ಹಾ ಏನೋ ಇರಪ್ಪಣ, ಮಾತಾದ್ರೆ ಹೇಳ್ತಾನ ಈಚೆ ಕಡೆ ಅಂತ ಬಾ.
ಹಾ,
It it ರೊಟ್ಟಿ.
ಏನು ಬೇಗಾರಿ, ಅಟ್ ರೊಟ್ಟಿಯಾರು ಕೊಡ್ತೇನೋ, ಮತ್ತೇನು ಹೇಳುವಂತ ನಾವು.
ಹಾ ಹಾ ಏನೋ ಇರಪ್ಪಣ, ಬಾ ಈಚೆ ಕಡೆ. The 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 ಇಟ್ದ.
ಏನೋ ಬೇಗಾರಿ, the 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 ಇಟ್ಟಂತ ತಿಳಿದಿಲ್ಲ, ಅಗದಿ ಚಂದವಾಗಿ ಹೇಳುವಂತ ನಾವು.
ಹಾ ಹಾ ಏನೋ ಇರಪ್ಪಣ, ಈಗ ಸರ್ಕಾರದವ್ರು ಬಂದು ಅಕ್ಕಿ ಕೊಡೋದ್ರು ನನಗಾರ ಅಕ್ಕಿ ಹೋಗುದಿಲ್ಲ, ಇಟ್ಟು ಗೊಂಜಾಳ ಉತ್ತಾರ ಬೇಕು ನೋಡು.
ಹಾ ಹಾ, ಏನು ಬೇಗಾರಿ, ಮಂಜಾಳು ತರ ಕೊಡ್ತಾನೋ, ಮತ್ತೇನು ಬೇಕು ಬೇಡ ಅಂತ ನಾವು.
ಹಾ ಹಾ ಏನೋ ಇರಪ್ಪಣ, ಈಚೆ ಕಡೆ ಬಾ. ಏನೋ ಇರಪ್ಪಣ, ಇದಾದ್ರ ಊಟದ ತಿನಸಾತು, ಇನ್ನಾದ್ರ ತಲುಪಬೇಕು ನೋಡು.
ಹಾ ಹಾ, ಏನೋ ಬೇಗಾರಿ, ಅದೇನಿರುವುದು ಹೇಳುವಂತ ನಾವು.
ಏನೋ ಇರಪ್ಪಣ, ಮಾತಾರ ಈಚೆ ಕಡೆ ಬಾ ಹೇಳ್ತಾನ. ಏನೋ ಇರಪ್ಪಣ, ಎಟ್ಟು ಮಟ್ಟೆ ಎಟ್ಟು ಉದ್ದ ಒಂದ್ ಚಿಲಿಮೆ, ಒಂದು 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 ಬೋತ್ ತಂಬಾಕು ನೋಡು.
ಹಾ ಹಾ, ಏನೋ ಬೇಗಾರಿ, ಇಟ್ಟು ಮಟ್ಟೆ ಇಟ್ಟು ತರ್ತಿದಿಲ್ಲ, ಅತಿ ಚಂದಾಗಿ ಹೇಳುವಂತ ನಾವು.
ಹಾ ಹಾ ಏನೋ ಇರಪ್ಪಣ್ಣ, ಊರಾಗ ಸಣ್ಣ ಕಾಣ್ತಿ, ಕಿರಾಣಿ ಅಂಗಡಿ ಹಾಕಿದಿ, ಇಟ್ಟು ಮಟ್ಟೆ ಇಟ್ಟು ಉದ್ದ ಅಂಗಡಿಯಾಗ ಬೇಡಕ್ ಬಂದ್ರೆ ಕೊಡುದಿಲ್ಲಣ್ಣ, ಇಟ್ಟು ಮಟ್ಟೆ ಆದ್ರೆ ಚಿಲಿಮೆ.
ಹಾ ಹಾ, ಏನು ಬೇಗಾರಿ, ಒಂದ್ ಚಿಲ್ಮ್ಯಾಕ ಎರಡ್ ಚಿಲ್ಮೆ ಕೊಡ್ತೇನೋ, ಮತ್ತೇನು ಬೇಕು ಬಿಡುವಂತ ನಾವು.
ಹಾ ಹಾ ಏನೋ ಇರಪ್ಪಣ್ಣ, ಈಚೆ ಕಡೆ ಬಾ ಹೇಳ್ತಾನ. ಒಂದ್ ಎರಡು ಬೋತ್ ತಂಬಾಕಾರ ಕೊಡ್ಬೇಕಾಯ್ತು ನೋಡು.
ಏನೋ ಬೇಗಾರಿ, ಈಗ ಅಲ್ಲಿ ಕಡೆ ಬಂದ್ ನಿಪ್ಪಾಣಿ ಮಳಿ ಬಾಳ ಆಗಿ ತಂಬಾಕ್ ಸಾಯಿ ಐತಿ, ಒಂದ್ ಬೋದಕ ಎರಡ್ ಬೋದ್ ಕೊಡ್ತೇನೋ, ಮತ್ತೇನು ಬೇಡ್ತಿ ಬೇಡ ಅಂತ ನಾವು.
ಹಾ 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 ಏನೋ ಇರಪ್ಪಣ, ಇದೆಲ್ಲ ಕೊಟ್ಟಿ ಇರ್ತಾನ, ಇಲ್ದ್ರೆ ಹೊಂಟ ನನ್ನ ಮನೆಗೆ ಹೋಗ್ತಾನ ನೋಡು.
ಹಾ ಹಾ, ಏನೋ ಬೇಗಾರಿ, ಇಟ್ಟೆಲ್ಲ ಕೊಡ್ತೇನೋ, ಮತ್ತೇನು ಬೇಡ್ತಿ ಬೇಡ ಅಂತ ನಾವು.
ಹಾ ಹಾ
ಏನೋ ಬೇಗಾರಿ, ಇಂಥ ಆಳ್ ಹುಡ್ಕೊಳಕ್ ಹುಡ್ಕ್ಯಾಡಕೈತಿ ಆರಾನ ಆರು ತಿಂಗಳಾತು.
ಹಾ ಹಾ
ಮತ್ತೇನು ಇದ್ರೆ ಇರ್ಲಿ, ಇರುವಂತಣಾಗು.
ಹಾ ಏನೋ ಇರಪ್ಪಣ,
ಹಾ
ಇಂಥ ಸಾವುಕಾರ ಹುಡುಕ್ಯಾಗ ಅಂತ ನೂರಾರು ವರ್ಷ ತಿರ್ಗಾಡಿ ಬೈನಿ, ಇಂತಲ ಕರೆನ್ಸಿ ಜಯಸಿಂಗ್ಪುರ ಹಿಂಗೆಲ್ಲ ತಿರ್ಗಾಡಿ ಬೈನಿ.
ಹಾ
ಇಟ್ಟು ಕೊಟ್ರೆ ಇರ್ತಾನ, ಇಲ್ದ್ರ ನಾ ಹೊಂಟ ನನ್ನ ಮನೆಗೆ ಹೋಗ್ತಾನ ನೋಡು.
ಬೇಗಾರ್ ಏನೋ ಬೇಗಾರಿ, ಇಟ್ಟೆಲ್ಲ ಕೊಡ್ತೇನೋ, ನೀ ಯಾರು ಇರುವಂತಣಾಗು.
ಹಾ ಹಾ ನಾ ಇರ್ತಾನ ನೋಡಪ್ಪ.
ಏನೇ ಪ್ರಾಣ ಕಾಂತಿ ಪ್ರಾಣ ಸುಂದರಿ, ಒಳಗಿದ್ರೆ ಹೊರಗೆ ಬರುವಂತಕ್ಕೆ ನಾಗು.
ಕುಲುಕುಲು ನಗುತ್ತಿರುವ ಕನ್ನಡ ಕಲಾಭಿಮಾನಿಗಳಲ್ಲಿ ಕಬ್ಬು ಬೆಳೆಯುವುದು ಕರಿಯೊಲದಲ್ಲಿ, ನಿದ್ದೆ ಬೆಳೆಯುವುದು ಕೋಡಿ ಜನರಲ್ಲಿ, ಜ್ಞಾನ ಬೆಳೆಯುವುದು ಇಂಥ ಕುಂತಂತ ಮಾಣಿಯರಲ್ಲಿ. ಏನೋ ನನ್ನ ಗೆಳೆಯನಾದ ಬಸವ ಬಸವರಾಜ್ ಮುಗುಳಿ ಅವರು, ಹಂಚನಾಳಿ ಅವರು ಏನೋ ನನ್ನ ಕಲಾಕಾಣಿಕೆ ಕಟ್ಟು ಒಂದು ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಒಂದು ನೂರು ರೂಪಾಯಿ ಎಲ್ಲ ಒಂದು ಲಕ್ಷ ರೂಪಾಯಿ ಅಂತ ತಿಳಿದು ಅವರಿಗೆ ತುಂಬ ಬರೀನಿ.
ಹಾ ಪ್ರಿಯ ಹೇಳುವಂತ್ರಾಗ್ರಿ.
ಏನೇ ಪ್ರಾಣ ಕಾಂತಿ ಪ್ರಾಣ ಸುಂದರಿ, ಬೇಗನಿಂದ ಬುಟ್ಟಿ ಕಟ್ಟುವಂತಕ್ಕೆ ನಾಗು.
ಹಾ ಏನಿ ಪ್ರಿಯಾ, ಇನ್ನು ಮುಂದೆ ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ತೀರಿ ಪ್ರಿಯಾ, ನಾನಾದ್ರೆ ಬುದ್ಧಿಯಾರು ಕಟ್ಟಬೇಕಲ್ಲ.
ಹಾ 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 ಏನ್ ಪ್ರಾಣ ಚಂದಾಗಿ ಹೇಳುವಂತಕ್ಕೆ ನಾಗು,
ಪ್ರಿಯ ಹೇಳುತ್ತೇನೆ ಕೇಳ್ರಿ. ಹಾ ಪ್ರಿಯ ಹೇಳುತ್ತೇನೆ ಕೇಳ್ರಿ.
ಚಂದವಾಗಿ ಹೇಳುವಂತಕ್ಕೆ ನಾಗು,
ಹಾ ಬುದ್ಧಿ ಕಟ್ಟತೇನು ನಿಮಗ ನಿಮಗ ಬುದ್ಧಿ ಕಟ್ಟತೇನು ನಿಮಗ ನಿಮಗ ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ
ನರನ ಬುದ್ಧಿ ಕಟತೇನೆ ಬುದ್ಧಿ ಕಟತೇನ ನಿಮಗ ನಿಮಗ ಬುದ್ಧಿ ಕಟತೇನೋ ನಿಮಗ ನಿಮಗ
ಬುದ್ಧಿ ಕಡತೇನು ನಿಮಗ ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ ಬುದ್ಧಿ ಕಡತೇನು ನಿಮಗ ನಿಮಗ.
ಬುದ್ಧಿ ಕಟತೇನ ನಿಮಗ ನಿಮಗ
ಚಂದವಾಗಿ ಹೇಳ.
ಎಲ್ಲ ಹಚ್ಚಿದ ಸಜ್ಜಿಯ ರೋಟಿ ಎಲ್ಲ ಹಚ್ಚಿದ ಆ
ನರನ
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ ಹುಳನು ಚಾಮಜರ ಹಿಂಡಿ ಸೈದ, ಹುಳನು ಚಾಮಜರ ಹಿಂಡಿ ಸೈದ. ಬುತ್ತಿ ತೂಗೊಂಡ ಬುತ್ತಿ ತೂಗೊಂಡ ಬರದೇನೋ ನಿಮಗ, ಬುತ್ತಿ ಕಡದೇನೋ ನಿಮಗ ನಿಮಗ. ಪ್ರಿಯಾ ಕೇಳ್ರಿ. ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಹೊಳೆಯ ದಂಡಿ ಆ
ಹಲೋ ಹಲೋ ನರನ
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದ ನಿಂತೈತಿ ಬಿಳಿ ಜೋಳ ನೆಲ, ಬೆಳೆದ ನಿಂತೈತಿ ಬಿಳಿ ಜೋಳ ನೆಲ. ಬುತ್ತಿ ತೋಗೊಂಡ ಬುತ್ತಿ ತೋಗೊಂಡ ಬರದೇನೋ ನಿಮಗ, ಬುತ್ತಿ ಕಡತೇನೋ ನಿಮಗ ನಿಮಗ.
ಬುದ್ಧಿ ಕಟತೇನೋ ನಿಮಗ ನಿಮಗಾಯ್, ಬುದ್ಧಿ ಕಟತೇನೋ ನಿಮಗ ನಿಮಗಾಯ್, ಬುದ್ಧಿ ಕಟತೇನೆ ಬುದ್ಧಿ ಕಟತೇನ ನಿಮಗ ನಿಮಗ, ಬುದ್ಧಿ ಕಟತೇನೋ ನಿಮಗ ನಿಮಗಾಯ್.
ಪ್ರಿಯಾ ಕೇಳ್ರಿ.
ಇದ್ದದ್ದಾಗದ ಅಯ್ಯಪ್ಪ, ಇಲ್ಲಿ ಹೇಳ್ತಾರ ಕೇಳ್ರಿ, ಇದ್ದದ್ದಾಗದ ಮಯಕ್ ಮೇಲೆ ನಮ್ಮದು.
ಏನೇ ಪ್ರಿಯಾ?
ಆ ಹಿಂಗ ಉಗುಳು ಹಚ್ಚು ದಗದ ಮಾಡಬಾರ್ದು ನೀವು, ಹೇಳ್ತನ.
ತಗೊಂಡ್ರಾಗ್ರಿ?
ಇತ್ತ ಕಡೆ ಕೊಡುವಂತಕಿ ನಾವು. ಏನೇ ಪ್ರಾಣಕಾಂತಿ ಪ್ರಾಣ ಸುಂದರಿ ಮತ್ತಾರ ಹೇಳ್ತಾನೆ ಕೇಳುವಂತಕಿ ನಾವು.
ಹಾ ಪ್ರಿಯಾ ಚಂದವಾಗಿ ಹೇಳ್ರಿ.
ಏನೇ ಪ್ರಾಣಕಾಂತಿ ಮತ್ತಾರ ಹೇಳ್ತಾನೆ ಕೇಳುವಂತಕಿ ನಾವು.
ಪ್ರಿಯಾ ಚಂದವಾಗಿ ಹೇಳ್ರಿ.
ನಾ ಮಲ್ಕು ಕೊಲ್ಲೆದಾಗ ಅಡ್ಡ ಗೋಡಿ ಮಾಲ್ ಕುಡ್ಗೋಲೈತಿ, ನೀರು ತಂದು ಕೊಡುವಂತಕಿ ನಾವು.
ಏನೇ ಪ್ರಿಯಾ, ನೀವು ಇಟ್ಟು ದಿನ ವ್ಯಾಪಾರಕ್ಕೆ ಹೋದರೆ ಪ್ರಿಯಾ ಯಾವತ್ತೂ ಕುಡ್ಗಲ ಓದಿರ್ಕಿಲ್ಲ.
ಹಾ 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 ಏನೇ ಪ್ರಾಣಕಾಂತಿ ಗುಡ್ಡ ಗವರ್ದಾಗ ಹೋವ ತುಣಿ ಹಾವಳಿ ಬಹಳ ಜಾಸ್ತಿ ನಡೆದಿರೋದು, ಅದಕ್ಕಾಗಿ ನೀ ಕುಡುವಲ್ ತಂದು ಕೊಡುವಂತಕಿ ನಾವು.
ಪ್ರಿಯಾ ಈಗ ಯಾಕೆ ಹೋಯ್ತಾ ಇದ್ದೀರಾ? ಹಾ ಹೌದ್ರಿ. ಹಾ ಹಾ ಆಗ್ಲಿ ಪ್ರಿಯಾ, ನೀವೇ ಹೇಳ್ದಂತೆ ಪ್ರಿಯಾ ನಾನಾದ್ರೆ ಕುಡುಗೋಲ್ ಕೊಡ್ತೇನೆ ನೋಡ್ರಿ.
ಹಾ
ಪ್ರಿಯಾ ತಗೊಂಡ್ರಾ ರೀ?
ಇತ್ತ ಕಡೆ ಕೊಡುವಂತಕಿ ನಾವು. ಏನೇ ಪ್ರಾಣಕಾಂತಿ ಪ್ರಾಣ ಸುಂದರಿ
ಹಾ
ಒಳಗ್ ಕೊಲ್ಲೆದಾಗ ಕ್ವಾಟ್ಲೈತಿ, ನೀರು ತಂದು ಕೊಡುವಂತಕಿ ನಾವು.
ಹಾ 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 ಪ್ರಿಯಾ ನಾನಾದ್ರೆ ಕೊಡ್ತೇನೆ ನೋಡ್ರಿ, ಕೊಡ್ಲೇನು? ಪ್ರಿಯಾ ತಗೋರಿ.
ಇತ್ತ ಕಡೆ ಕೊಡುವಂತಕಿ ನಾವು. ಏನೇ ಪ್ರಾಣಕಾಂತಿ ಪ್ರಾಣ ಸುಂದರಿ ಮತ್ತಾರ ಹೇಳ್ತಾನ ಕೇಳುವಂತಕಿ ನಾವು.
ಹಾ ಪ್ರಿಯಾ ಚಂದವಾಗಿ ಹೇಳ್ರಿ.
ಕಾಂತಿ ಮರಳಿ ಬಸವ ನೀ ಹೋಗ್ಬೇಕ, ನೀ ಹೋಗ್ಬೇಕ, ನೀ ಹೋಗ್ಬೇಕ, ನೀ ಹೋಗ್ಬೇಕ ನಾ ಸೋಮ. ಗುಡಿ ಒಳಗ ಇದ್ದನ ಪೂಜಾರಿ, ಇದ್ದನ ಪೂಜಾರಿ, ಗುಡಿ ಒಳಗ ಇದ್ದನ ಪೂಜಾರಿ, ಇದ್ದನ ಪೂಜಾರಿ. ನಿತ್ತ ಬೇಡ್ಕೊಳ, ನಿತ್ತ ಬೇಡ್ಕೊಳ, ನಿತ್ತ ಬೇಡ್ಕೊಳ, ನಿತ್ತ ಬೇಡ್ಕೊಳ. ಬಸವಣ್ಣ ದೇವರ ಕಣ್ಣ ಕಟ್ಗಿನ ಬಸವಣ್ಣ ದೇವರ ಅಲ್ಲಿಗೋಗಿ ಅದಕ್ಕೋಗಿ ಮಾಡು, ಅದಕ್ಕೋಗಿ ಮಾಡು. ಏನೇ ಪ್ರಾಕಾಂತಿ, ನಾ ಹೇಳಿದ ಮಾತ್ರ ತಿಳಿ ಬರ್ತಾನೋ.
ಹಾ, ಏನು ಪ್ರಿಯಾ, ನೀವು ಹೇಳಿದ ಮಾತು ಏನು ಗೊತ್ತಾಗ್ಲಿಲ್ಲ ಪ್ರಿಯಾ.
ಹಾ ಹಾ,
ಚಂದ ಬಗ್ಗೆ ಹೇಳುವಂತ್ರಾಗ್ರಿ.
ಈ ನಾಳೆ ಸೋಮವಾರದ ನಾ ಮರಡಿ ಬಸವಣ್ಣ ಜಾತ್ರೆ ಬಂದಿರೋದು.
ಹೌದ್ರಿ?
ಆ ದೇವ್ರಿಗೆ ಹೋಗಿ ಕಾಯಿ ಕಪರ ಮಾಡ್ಕೊಂಡ ಒಂದ್ ಗಂಡ ಪುತ್ರ ಬಿಡ್ಕೊಂಡ್ ಬರುವಂತಕ್ಕೆ ನಾವು.
ಹಾ ಹಾ, ಆಗ್ಲಿ ಪ್ರಿಯಾ, ನೀವು ಹೇಳಿದಂತೆ ಪ್ರಿಯಾ ನಾನಾದ್ರೂ ಮಡ್ಡಿ ಬಸವನ ಜಾತ್ರೆಗೆ ಹೋಗಿ ಪ್ರಿಯಾ ಇದು ಅಲ್ಲದೆ ಎಡೆಯನ್ನು ತೆಗೆದುಕೊಂಡು ಭಕ್ತಿಯಿಂದ ಬಸವನ ದೇವರಿಗೆ ಹೋಗಿ ಬರೋ ಹೊತ್ನಾಗ ಒಂದು ಗಂಡ ಪುತ್ರ ಆದ್ರೂ ಬೇಡ್ಕೊಂಡ್ ಬರ್ತೇನ್ರಿ.
ಹಾ ಹಾ ಹಾ
ಇನ್ನು ಮುಂದೆ ನೀವಾದ್ರೆ ಯಾವ ಪ್ರಕಾರ ಹೋಗ್ತೀರಲ್ಲ ಪ್ರಿಯಾ, ಮತ್ತಾರ ಹೇಳ್ತೇನೆ ಕೇಳ್ರಿ.
ಹಾ ಹೋಗ್ತಾನ. ಏನೇ ಪ್ರಾಕಾಂತಿ, ಚಂದವಾಗಿ ಹೇಳುವಂತಕ್ಕೆ ನಾವು,
ಹಲೋ ಹಲೋ.
ಪ್ರಿಯ ಹೇಳ್ತೇನೆ ಕೇಳ್ರಿ.
ಚಂದವಾಗಿ ಹೇಳುವಂತಕ್ಕೆ ನಾವು.
ಆ ನಿನ್ನ ಮಾರಿ ನೋಡುವಂಗ ಆಗೇದಿ, ನಿನ್ನ ಮಾರಿ ನೋಡುವಂಗ ಆಗೇದಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ.
ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಕೂಡ ಹುಡುಗ ಎಲ್ಲಿ ಸಿಗತಿ?
ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ.
Hello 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 hello.
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಬಡ್ಗೇರಿ ಬಡ್ಗೇರಿ ಪೂರ ಬಡಿಗೇರಿ.
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏ ಹುಡುಗ ಎಲ್ಲಿ ಸಿಗತಿ ನಿನ ಗೂಡ ಮಾತಾಡುವುದತೆ. ಏ ಹುಡುಗ ಎಲ್ಲಿ ಸಿಗತಿ ನಿನ ಗೂಡ ಮಾತಾಡುವುದತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ.
ಹಲೋ ಹಲೋ.
ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಉಳದೈತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ.
ನನ್ನ ಹೃದಯ ರಾಜ ತೊಳಗ ಮಹಾರಾಜ ನಿನ್ನ ಗೆಳೆಯ. ನನ್ನ ಹೃದಯ ರಾಜ ತೊಳಗ ಮಹಾರಾಜ ನಿನ್ನ ಗೆಳೆಯ. ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏ ಹುಡುಗ ಎಲ್ಲಿ ಸಿಗತಿ ನಿನ್ನ
ಆ ವಜ್ರದಂತ ನಮ್ಮ ಪ್ರೀತಿ, ಅದಕ್ಕ ಕೆಟ್ಟವರ ಕಣ್ಣ ಬಿದೈತಿ. ಮರ್ಯಾದೆ ಗಂಜಿ ಮರಿಯಾಗೇತಿ, ಮನಸ್ಸು ಕೊರಗಿ ಎಳತೈತಿ. ವಜ್ರದಂತ ನಮ್ಮ ಪ್ರೀತಿ, ಅದಕ್ಕ ಕೆಟ್ಟವರ ಕಣ್ಣ ಬಿದೈತಿ. ಮರ್ಯಾದೆ ಗಂಜಿ ಮರಿಯಾಗೇತಿ, ಮನಸ್ಸು ಕೊರಗಿ ಎಳತೈತಿ. ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ.
ಏ ಹುಡುಗ ಎಲ್ಲಿ ಸಿಗತಿ?
Hello hello.
ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ.
ಹಲೋ.
ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಗುಡ ಮಾತಾಡುವುದತೆ.